ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಏನಪ್ಪ ಅಂದರೆ, ನಿನ್ನೆ ನಮ್ಮ ತಂದೆಯ ಮನೆ ಮಂಡ್ಯದಲ್ಲಿ ಪಿತೃಪಕ್ಷ ಇತ್ತು, ಅದಕ್ಕೋಸ್ಕರ ನಿನ್ನೆ ಬಂದಿದ್ದೆ. ನಿನ್ನೆ ಮುಗಿಸ್ಕೊಂಡು ಇವತ್ತು ಶಿವಮೊಗ್ಗ ಹೋಗಬೇಕು. ಇವತ್ತೇನಪ್ಪ ಅಂತ ಅಂದರೆ, ಇವತ್ತು ಮೈಸೂರಿಗೆ ಬಂದೆ. ಇನ್ನೂ ಟೈಮ್ ಇದೆ ಶಿವಮೊಗ್ಗ ಹೋಗೋಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ವಿಡಿಯೋ ಮಾಡೋಣ ಅಂತ ನಾನು ಇವತ್ತು ಮೈಸೂರು ಕಡೆ ಬಂದಿದ್ದೀನಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಮೈಸೂರಲ್ಲಿ ಏನೆಲ್ಲ ಇರುತ್ತೆ ಮತ್ತು ಹೇಗೆಲ್ಲ ಆಚರಣೆ, ಜನ ಸಂಭ್ರಮ ಹೇಗೆಲ್ಲ ಮಾಡ್ತಾರೆ ಅನ್ನೋದು ಇವತ್ತು ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಮೈಸೂರು ಅರಮನೆ ಇದೇ ಫಸ್ಟ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಬರೀ ಫಸ್ಟ್ ನೋಡ್ಕೊಬರೋಣ ಹೇಗೆಲ್ಲ ಅಂಬಾರಿ ಹೇಗೆಲ್ಲ ಇದ್ದಾವೆ ಮತ್ತು ಹೇಗೆಲ್ಲ ಜಂಬೂ ಸವಾರಿ ಹೇಗೆಲ್ಲ ಮಾಡ್ತಾರೆ, ಹೇಗೆಲ್ಲ ಪಳಗಿಸ್ತಾರೆ ಅನ್ನೋದು ಈ ವಿಡಿಯೋನ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಫ್ರೆಂಡ್ಸ್. ಎಲ್ಲರೂ ನೋಡ್ತಾ ಇದ್ರಲ್ಲ ಹೇಗೆಲ್ಲ ತುಂಬ ಜನಸಾಗರ ಮತ್ತು ಹೇಗೆಲ್ಲ ಇದ್ದಾರೆ, ಹೇಗೆಲ್ಲ ಜನ ಎಲ್ಲ ನೋಡ್ತಾ ಇದ್ದಾರೆ, ಓಕೆನಾ? ಜಂಬೂ ಸವಾರಿನ ಎಲ್ಲರೂ ಕಾಯ್ತಾ ಇದ್ದಾರೆ, ಓಕೆನಾ? ಆನೆ ಇನ್ನೂ ಹೊರಗಡೆ ಬಂದಿಲ್ಲ, 5:30ಗೆ ಬರುತ್ತೆ ಅಂತ ಹೇಳಿದರು, ಓಕೆನಾ ಫ್ರೆಂಡ್ಸ್? 6 ಗಂಟೆ ಬರುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ಜನಸಾಗರದಲ್ಲಿ ತುಂಬ ತುಂಬುತ್ತಾ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ನೋಡಿ ಫ್ರೆಂಡ್ಸ್, ಮಕ್ಕಳು ಆಟ ಆಡೋ ಸಾಮಾನುಗಳು ಹೇಗೆಲ್ಲ ತುಂಬ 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 ಚೆನ್ನಾಗಿ ಹೇಗೆಲ್ಲ ಕಣ್ ತುಂಬಿಕೊಂಡು ನೋಡ್ಬೇಕು ಆ ರೀತಿ ಇದೆ, ಓಕೆನಾ? ಮಕ್ಕಳು ಆಟ ಆಡೋ ಸಾಮಾನುಗಳು, ತಿನಿಸಿ, ಚುರುಮುರಿ, ಪಾನಿಪುರಿ, ಗೋಬಿ ಎಲ್ಲ ಒಳಗಡೆ ಇಟ್ಟಿದ್ದಾರೆ ಫ್ರೆಂಡ್ಸ್, ಓಕೆನಾ? ನೋಡುವಂಥ ಇಲ್ಲಿ ಚಿತ್ರಣ ಏನಪ್ಪ ಅಂತಂದರೆ ಎಲ್ಲ ತುಂಬ ಚೆನ್ನಾಗಿದೆ. ಎಷ್ಟೇ ನೋಡಿದ್ರು ಬೇಜಾರು ಆಗೋಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ಲ ರೀತಿ ಇಟ್ಟಿದ್ದಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೈಸೂರು ಅರಮನೆ ಹತ್ರ ಬಂದಿದ್ದೀನಿ, ಓಕೆನಾ? ಅಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೇಕು, 120 ರೂಪಾಯಿ ಅಂತ ಟಿಕೆಟು. ಯಾಕೋ ಸ್ವಲ್ಪ ಪ್ರಯೋಜನ ಆಗಲ್ಲ ಒಳಗಡೆ ಹೋದರೆ, ತುಂಬ ಜನ ರಶ್ ಇರ್ತಾರೆ, ವೀಡಿಯೋ ಮಾಡೋಕ್ಕಲ್ಲೆಲ್ಲ ಬಿಡಲ್ಲ ಫ್ರೆಂಡ್ಸ್, ಓಕೆನಾ? ಅದಕ್ಕೋಸ್ಕರ ಔಟ್ಸೈಡ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಹೋಗೋರು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅಲ್ಲಿ ನೋಡ್ತಾರಲ್ಲ, ಟಿಕೆಟ್ ತೊಗೊಂಡು ಹೋಗ್ಬೇಕು ಫ್ರೆಂಡ್ಸ್. ನೋಡಿ ಹೇಗೆಲ್ಲ ಒಳಗಡೆ ಸಂಭ್ರಮಾಚರಣೆ ಮತ್ತು ಡ್ಯಾನ್ಸು ಎಲ್ಲ ಒಳಗಡೆ ಇರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಒಳಗಡೆ ಹೇಗೆಲ್ಲ ಇದೆ, ಓಕೆನಾ? ಬಂದೋಬಸ್ತು ಎಲ್ಲ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಒಳಗಡೆ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲೇ ಮಾಡ್ತೀನಿ ವಿಡಿಯೋನ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಳಗಡೆ ಬಿಡಲಿಲ್ಲ, ಅನುಮತಿ ಇಲ್ದೇ ಯಾವುದೇ ಬಿಡಲ್ಲ ಅಲ್ಲಿ. ಯಾರೋ ಇನ್ಫಾರ್ಮೇಷನ್ ಬೇಕು, ಇನ್ಫಾರ್ಮೇಷನ್ ಇದ್ದರೆ ಮಾತ್ರ ಅಲ್ಲಿ ಬಿಡೋದು. ಎಲ್ಲ ವೆಯ್ಟಿಂಗ್ ಕಾಯ್ತಾ ಇದ್ದಾರೆ, ಸುಮ್ಮನೆ ಯಾರನ್ನೂ ಬಿಡಲ್ಲ ಫ್ರೆಂಡ್ಸ್ ಅಲ್ಲಿ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಜನಸಾಗರ ತುಂಬಿ ತುಳ್ಕಾಡ್ತಾ ಇದ್ದಾರೆ ದಸರಾ ಅಂದರೆ, ಓಕೆನಾ? ಇನ್ನು ಒಂದೆರಡು ಬಂದ್ಬಿಟ್ರೆ ಇನ್ನು ಎಲ್ಲ ಸಿಕ್ಕಾಪಟ್ಟೆ ಕಾಲು ತುಣಿತದಲ್ಲೇ ಸಿಕ್ಬಿಡ್ತೀವಿ ನೋಡಿ, ಅಷ್ಟು ರಶ್ ಇರುತ್ತೆ ಅಂತಲೇ ಹೇಳ್ತೀನಿ. ನೋಡಿದ್ರಾ, ಅರಮನೆ ಹತ್ರ ಬಂದಿದ್ದೀವಿ, ಇನ್ನೂ ಆನೆ ಬಂದಿಲ್ಲ ಫ್ರೆಂಡ್ಸ್. ಎಲ್ಲ ವೆಯ್ಟಿಂಗ್ ಕಾಯ್ತಾ ಇದ್ದಾರೆ ಜನಗಳು, ಓಕೆನಾ? ವಿಡಿಯೋ ಮಾಡೋದು ನೋಡ್ತೀರಾ, ಏನು ಮಾಡೋದು ನೋಡ್ತೀರಾ, ಎಲ್ಲ ವೆಯ್ಟಿಂಗಲ್ಲಿ ಕಾಯ್ತಾ ಇದ್ದಾರೆ. ಜಂಬೂ ಸವಾರಿನ ಇನ್ನೂ ಹೊರಗಡೆ ಬಂದಿಲ್ಲ, ನೋಡಬೇಕು ಎಷ್ಟು ಬರುತ್ತೆ ಹೊರಗಡೆ ಅಂತ. ಜನ ಎಲ್ಲ ವೆಯ್ಟಿಂಗ್ ಕಾಯ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ತಿದ್ರೆ ಎಲ್ಲರೂ. ನೋಡಿ ಫ್ರೆಂಡ್ಸ್, ಇಲ್ಲಿ TV ಪ್ರಸಾರ ನಡೀತೈತೆ, ನೋಡ್ತಾರಲ್ಲ ಎಂತೆಂಥ ಪ್ರೋಗ್ರಾಮ್ ನಡೆಸ್ತಾರೆ, ಬೇಕಾದ್ರೆ ನಾವು ಹೋಗಿ ಮಾತಾಡ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಆನೆ ಬರೋ ಶುರುವಾಯಿತು ಬಲರಾಮ. ನೋಡಿ ಫ್ರೆಂಡ್ಸ್, ಎಲ್ಲರೂ
ಏ ತಳ್ಳಾಡ್ಬೇಡ್ರಿ ಕಣ ಮುಂಡೆ ಬಾ. ಏನ್ ಮಾಡಿ ಹಾಕೊಂಡ್ಬಿಡು. ನೋಡ ಬಡಿ ನೋಡ ನೋಡದೆ ಅಭಿಮಾನಿ ಬತ್ತ. ಅಭಿಮಾನಿ ಮತ್ತೆ ಏನಂದೆ ಅದೇನು ಅತಿ ಕರ್ತಾರೆ ಅಂತ ಇಲ್ಲ ಇಲ್ಲ ಭೀಮ ಇದೆ ಅಂದ. ಭೀಮೆ ಅಲ್ಲಿ ಬತ್ತೆ ನೋಡಿ, ಅಲ್ಲಿ ಬತ್ತ ಅದೇ ಹಂಗೆ ನೋಡ್ತೀನಿ ಅದೇ ನಾನು. ಹಾ ಕೂರಿ. ಇದೇ ಭೀಮಕ್ಕಜ. ಹಾ ಅಲ್ಲೇ ಅಣ್ಣ ಕೂತಿ ಮೇಲ್ಗಡೆ ಭೀಮ ಅಲ್ಲಿ ಬತ್ತ ಅಲ್ಲಿ.
ನೋಡ್ರ ಫ್ರೆಂಡ್ಸ್, ಹೇಗೆಲ್ಲ ಜನ ಕೇಕ್ ಹಾಕೋದು ಹೇಗೆಲ್ಲ ಮಾಡಿದ್ದಾರೆ ಅಂತ. ಓಕೆನಾ, ಎಲ್ಲ ತೋರಿಸಿದ್ದೀನಿ. ಎಲ್ಲ ಹೊರಗಡೆ ಹೋಗ್ತಾ ಇದ್ದಾವೆ ಫ್ರೆಂಡ್ಸ್. ಓಕೆನಾ, ನೋಡೋ ಫ್ರೆಂಡ್ಸ್, ಜನಸಾಗರ ಹೇಗೆಲ್ಲ ಇದ್ದಾರೆ ನೋಡ್ತಿದ್ರಲ್ಲ. ಜನ ಯಾವತ್ತೂ ವಿಡಿಯೋ ಮಾಡೋಕೆ ಭಾರಿ ಕಷ್ಟ ಇದೆ, ಆದರೂ ಕಷ್ಟಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ್ ವಿಡಿಯೋನ. ನೋಡ್ತಿದ್ರಲ್ಲ ಹೇಗೆಲ್ಲ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್, ನೋಡಿ ನೀವೇ. ಆನೆ ಹೋಗಾಯ್ತು, ಇನ್ನು ಹೋಗ್ತಾ ಇದ್ದೀವಿ. ಓಕೆನಾ, ಗೇಟ್ ಒಳಗಡೆ ಬಿಟ್ಟರೆ ಹೋಗ್ಬೋದು ಫ್ರೆಂಡ್ಸ್. ಓಕೆನಾ, ನೋಡ್ತಾ ಇಲ್ಲ ಫ್ರೆಂಡ್ಸ್, ಹೇಗೆಲ್ಲ ಜನಸಾಗರ ಹೇಗೆಲ್ಲ ತುಂಬಿ ತುಳುಕಾಗ್ತಾ ಇದೆ ನಮ್ಮ ಮೈಸೂರಲ್ಲಿ. ನೋಡ್ತಾ ಇರಲ್ಲ ದಸರಾ ಅಂತಂದರೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ನೋಡಿ. ಓಕೆನಾ, ಇಷ್ಟು ವರ್ಷದಲ್ಲಿ ಯಾವತ್ತೂ ಈ ಟೈಮಲ್ಲಿ ನಾನು ಬಂದಿಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಇನ್ನೊಂದು ಗೇಟಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ ಆನೆ ಹೋದ ತಕ್ಷಣ. ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಭೀಮಾ ಗಜಪಡೆ ಹೇಗೆಲ್ಲ ಬಂದರು ಅಂತ ಹೊರಗಡೆ. ಓಕೆನಾ ಫ್ರೆಂಡ್ಸ್, ಎಲ್ಲ ಈಗ ಹೊರಗಡೆ ಎಲ್ಲ ಈಗ ಫುಲ್ ಏರಿಯಾ ಎಲ್ಲ ಸುತ್ತ ಬರುತ್ತೆ ನಮ್ಮ ಗಜಪಡೆ ಭೀಮಾ. ಇಷ್ಟೆಲ್ಲ ನಾವು ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಓಕೆನಾ, ಜಾಸ್ತಿ ಮಾಡ್ಲಿಕ್ಕಾಗಲಿಲ್ಲ, ಯಾಕೆ ಅಂದರೆ ಇಲ್ಲಿ ಸೌಂಡು ತುಂಬ ಇದೆ. ಅದಕ್ಕೋಸ್ಕರ ಏನಪ್ಪ ಅಂದರೆ ಜಾಸ್ತಿ ಮಾಡೋಕ್ಕಂತೂ ಆಗಲಿಲ್ಲ. ಒಳಗಡೆ ಅಂತೂ ಬಿಡಲೇ ಇಲ್ಲ ಫ್ರೆಂಡ್ಸ್. ಓಕೆನಾ, ಅಷ್ಟು ಹೋಗ್ಲಿಕ್ಕೆ ಟ್ರೈ ಮಾಡ್ದೆ ನಾನು. ಫುಲ್ ಔಟ್ ಸೈಡಿಂದನೇ ತೋರಿಸಿದ್ದೀನಿ. ಓಕೆನಾ, ನಮ್ಮ ಗಜಪಡೆ ಭೀಮಾ ಹೊರಗಡೆ ಬಂದಾಗ ಈಗೆಲ್ಲ ಸಾಲಾಗಿ ಹೇಗೆ ಸೈಲೆಂಟಾಗಿ ಬಂತು ಅಂತ ನೋಡಿದ್ರಲ್ಲ, ಈಗೆಲ್ಲ ಗೇಟ್ ಹಾಕಿದ್ದಾರೆ. ಓಕೆನಾ, ಆ ಸೌಂಡ್ ಬಂತು ಅಂದರೆ ನಮ್ಮ ಗಜಪಡೆ ಸುಮ್ಮನೆ ಇರೋದಿಲ್ಲ. ಓಕೆನಾ, ಫುಲ್ಲು ಭಯ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಗೇಟು ಬಂದೋಬಸ್ತು ಎಲ್ಲ ಮಾಡಿರ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ, ನೋಡ್ರಲ್ಲ ಹೇಗಿತ್ತು ನಾನು ಹಾಕಿದಂಥ ವಿಡಿಯೋಗಳಲ್ಲಿ ಎಲ್ಲ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ತಾರೆ ಅಂತ ಎಲ್ಲರೂ ಫ್ರೆಂಡ್ಸ್ ಕೈ ಮುಗಿತಾ ಇದ್ದೀನಿ. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.